ಅಪ್ಪ ಅಯ್ಯಂಗಾರ್, ಅಮ್ಮ ಕ್ರಿಶ್ಚಿಯನ್. ಚಿರು ತುಂಬಾ ಓಪನ್ ಮೈಂಡೆಡ್. ಮೇಘನಾ ರಾಜ್ ಮುಕ್ತ ಮಾತುಗಳು ಇವು. ಕನ್ನಡ ಹಾಗೂ ಮಲಯಾಳಂ ಚಿತ್ರರಂಗದಲ್ಲಿ ತಮ್ಮದೇ ಆದ ಛಾಪು ಮೂಡಿಸಿರುವ ನಟಿ ಮೇಘನಾ ರಾಜ್ ಅವರು. ನಿಮಗೆಲ್ಲ ಗೊತ್ತು, ಕನ್ನಡ ಚಿತ್ರರಂಗದ ಹಿರಿಯ ನಟ ಸುಂದರ್ ರಾಜ್, ಹಿರಿಯ ನಟಿ ಪ್ರಮೀಳಾ ಜೋಶಿ ಅವರ ಏಕೈಕ ಪುತ್ರಿ ಮೇಘನಾ ರಾಜ್. ಸುಂದರ್ ರಾಜ್ ಪ್ರಮೀಳಾ ಜೋಶಿ ಅವರದ್ದು ಅಂತರ್ಧರ್ಮೀಯ ವಿವಾಹ. ಸುಂದರ್ ರಾಜ್ ಹಿಂದೂವಾದರೆ ಪ್ರಮೀಳಾ ಜೋಶಿ ಅವರು ಕ್ರಿಶ್ಚಿಯನ್ ಅವರು. ಹಿಂದೂ ಮತ್ತು ಕ್ರಿಶ್ಚಿಯನ್ ಸಂಪ್ರದಾಯದಂತೆ ಚಿರಂಜೀವಿ ಸರ್ಜಾ ಅವರನ್ನ ಮೇಘನಾ ರಾಜ್ ಅವರು ಮದುವೆ ಆಗಿದ್ರು. ದೇವರು ಧರ್ಮದ ಬಗ್ಗೆ ಮಾತನಾಡೋದಾದ್ರೆ, ದೇವರು ಹಾಗೂ ಧರ್ಮದ ಬಗ್ಗೆ ಗೋಲ್ಡ್ ಗ್ಲಾಸ್ ವಿತ್ ಮಯೂರ ಯೂಟ್ಯೂಬ್ ಚಾನೆಲ್ಗೆ ನೀಡಿರುವ ಸಂದರ್ಶನದಲ್ಲಿ ಮೇಘನಾ ರಾಜ್ ಮುಕ್ತವಾಗಿ ಮಾತನಾಡಿದ್ದಾರೆ. ದೇವರ ಮೇಲೆ ನನಗೆ ತುಂಬಾ ನಂಬಿಕೆ ಇದೆ. ಪ್ರತಿನಿತ್ಯ ನಾನು ದೇವರಿಗೆ ಪ್ರಾರ್ಥನೆಯನ್ನ ಸಲ್ಲಿಸ್ತೇನೆ. ಇದರಲ್ಲಿ ಧರ್ಮವನ್ನ ನಾನು ಮಧ್ಯ ತರೋದಿಲ್ಲ ಅಂತ ಮೇಘನಾ ರಾಜ್ ಅವರು ಹೇಳ್ತಿದ್ದಾರೆ. ಎರಡು ಧರ್ಮಗಳು, ಎರಡು ಧರ್ಮಗಳನ್ನ ಪಾಲಿಸುತ್ತಾ ನಾನು ಬೆಳೆದಿದ್ದೇನೆ. ನನ್ನ ತಾಯಿ ರೋಮನ್ ಕ್ಯಾಥೋಲಿಕ್ ಅಂದ್ರೆ ಕ್ರಿಶ್ಚಿಯನ್, ನನ್ನ ತಂದೆ ಅಯ್ಯಂಗರ್. ಇಬ್ಬರು ತುಂಬಾ ಚೆನ್ನಾಗಿ ಹೊಂದ್ಕೊಂಡಿದ್ದಾರೆ ಅಂತ ಸಂದರ್ಶನ ಒಂದರಲ್ಲಿ ಮೇಘನಾ ರಾಜ್ ಅವರು ಹೇಳ್ಕೊಂಡಿದ್ದಾರೆ. ಹೇರಿಲ್ಲ ತಮ್ಮ ಧರ್ಮವನ್ನ ಇಬ್ಬರು ಎಂದೂ ನನ್ನ ಮೇಲೆ ಹೇರಿಲ್ಲ. ಎರಡು ಧರ್ಮದ ಬಗ್ಗೆಯೂ ನನಗೆ ಅಪ್ಪ ಅಮ್ಮ ಹೇಳಿಕೊಟ್ಟಿದ್ದಾರೆ. ಎರಡು ಧರ್ಮಗಳನ್ನ ನಾನು ಆಚರಿಸ್ತೇನೆ ಅಂತ ಮೇಘನಾ ರಾಜ್ ಅವರು ತಿಳಿಸ್ತಿದ್ದಾರೆ. ಓಪನ್ ಮೈಂಡೆಡ್ ಚಿರು ತುಂಬಾ ಓಪನ್ ಮೈಂಡೆಡ್ ಆಗಿದ್ರು, ಅರ್ಥ ಮಾಡ್ಕೊಳ್ತಿದ್ರು. ದೇವರ ಮೇಲೆ ಚಿರುಗೆ ಅಪಾರ ನಂಬಿಕೆ ಸಹ ಇತ್ತು ಅಂತ ಹೇಳ್ತಾರೆ. ಅಷ್ಟೇ ಅಲ್ಲದೆ ಯಾವತ್ತೂ ಕೇಳಿಲ್ಲ ಅವ್ರನ್ನ, ನಿಮ್ಮದು ಯಾವ ಜಾತಿ ಧರ್ಮ ಅಂತ ಚಿರು ಯಾವತ್ತೂ ಕೂಡ ಯಾರನ್ನು ಕೇಳಿಲ್ಲ. ದೀರ್ಘಕಾಲದಿಂದ ನನಗೆ ಚಿರು ಗೊತ್ತು ಅಂತ ಮೇಘನಾ ರಾಜ್ ಅವರು ಹೆಮ್ಮೆಯಿಂದ ಹೇಳ್ಕೊತಾರೆ.